ನಮಸ್ಕಾರ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ನಾನು ವಸಂತ ವಿಶ್ವೇಶ್ವರಯ್ಯ.
ನಮಸ್ಕಾರ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದು ರಾಮನವಮಿಯ ಪ್ರಯುಕ್ತ ರಾಮ ಹುಟ್ಟಿದ ದಿನದ ವರ್ಣನೆಯನ್ನು ಹೇಳುವಂಥ ಹಾಡನ್ನು ಹಾಡ್ತಾ ಇದ್ದೀವಿ. ಇದನ್ನು ಶ್ರೀನಿವಾಸನವರು ಬರೆದಿರುವಂಥದ್ದು. ರಾಮಜನ್ಮವಾಯ್ತು ಸಖಿ ರಾಮಜನ್ಮವು, ಚೈತ್ರ ಮಾಸ ಶುದ್ಧ ನವಮಿ ಶುಭ ಮುಹೂರ್ತದಿ. ರಾಮಜನ್ಮವಾಯ್ತು ಸಖಿ ರಾಮಜನ್ಮವು, ಚೈತ್ರ ಮಾಸ ಶುದ್ಧ ನವಮಿ ಶುಭ ಮುಹೂರ್ತದಿ. ರಾಮಜನ್ಮವಾಯ್ತು ಸಖಿ ರಾಮಜನ್ಮವು. ರಾಜಗೃಹದಿ ಬಂತು ಹೊಸತು ಸುಖದ ಪರ್ವವು, ಹಾಲು ಜೇನು ಹರಿಯಿತಿದೋ ಅಂಗಳೆಲ್ಲವೂ. ರಾಜಗೃಹದು ಬಂತು ಹೊಸತು ಸುಖದ ಪರ್ವವು, ಹಾಲು ಜೇನು ಹರಿಯಿತಿದೋ ಅಂಗಳೆಲ್ಲವೂ. ದುಂದುಬಿಯಾನಾದ ತುಂಬಿತೆಲ್ಲ ವ್ಯೋಮವು, ದುಂದುಬಿಯಾನಾದ ತುಂಬಿತೆಲ್ಲ ವ್ಯೋಮವು. ರಾಮಜನ್ಮವಾಯ್ತು ಸಖಿ ರಾಮಜನ್ಮವು. ತೂಕಡಿಸಿದವೆಲ್ಲ ಮೊಗ್ಗು ಬಿಸಿಲು ತಾಕುತಾ, ಮರಳಿ ನಿಂತವರಳಿ ಏನು ಏನು ಎನ್ನುತ್ತಾ. ತೂಕಡಿಸಿದವೆಲ್ಲ ಮೊಗ್ಗು ಬಿಸಿಲು ತಾಕುತಾ, ಮರಳಿ ನಿಂತವರಳಿ ಏನು ಏನು ಎನ್ನುತ್ತಾ. ಉಚ್ಛರವದಿ ನುಡಿಯುತ್ತಿದೆ ನಗುತ ವಾಯುವು, ಉಚ್ಛರವದಿ ನುಡಿಯುತ್ತಿದೆ ನಗುತ ವಾಯುವು. ರಾಮಜನ್ಮವಾಯ್ತು ಸಖಿ ರಾಮಜನ್ಮವು. ತಲುಪಿತು ಈ ಹರ್ಷವಾರ್ತೆ ಜನಕೆ ನಿಮಿಷದಿ, ಧಾವಿಸಿಹುದು ಗೇಹದಿಂದ ಸಂತೋಷದಿ. ತಲುಪಿತು ಈ ಹರ್ಷವಾರ್ತೆ ಜನಕೆ ನಿಮಿಷದಿ, ಧಾವಿಸಿಹುದು ಗೇಹದಿಂದ ಸಂತೋಷದಿ. ಗಾನಲೀನ ಸಾಗಿತದು ಯುವತಿ ಸಂಗಮ, ಗಾನಲೀನ ಸಾಗಿತದು ಯುವತಿ ಸಂಗಮ. ರಾಮಜನ್ಮವಾಯ್ತು ಸಖಿ ರಾಮಜನ್ಮವು. ಕೇಳಿ ಬರಲು ನೂಪುರದಲ್ಲಿ ವೀಣೆಯ ಸ್ವರ, ಕಹಳೆ ಮೊಳಗಿನಲ್ಲಿ ಅಡಗಿತೆಲ್ಲ ಅಬ್ಬರ. ಕೇಳಿ ಬರಲು ನೂಪುರದಲ್ಲಿ ವೀಣೆಯ ಸ್ವರ, ಕಹಳೆ ಮೊಳಗಿನಲ್ಲಿ ಅಡಗಿತೆಲ್ಲ ಅಬ್ಬರ ಕೋಗಿಲೆ ಮಾಮರದಿ ನುಸುಳಿತೆಲ್ಲ ಮೂಕವು ಕೋಗಿಲೆ ಮಾಮರದಿ ನುಸುಳಿತೆಲ್ಲ ಮೂಕವು ರಾಮಜನ್ಮವಾಯ್ತು ಸಖಿ ರಾಮಜನ್ಮವು. ದಿಗ್ಗಜ ಸಹ ಕೊಂಚ ಸರಿದು ಚಿತ್ರ ಕಂಡಿರೇ ಗಗನದಿಂದುಲಿದು ಹೊಸತು ಬಣ್ಣ ಮೂಡಿರೇ ದಿಗ್ಗಜ ಸಹ ಕೊಂಚ ಸರಿದು ಚಿತ್ರ ಕಂಡಿರೇ ಗಗನದಿಂದುಲಿದು ಹೊಸತು ಬಣ್ಣ ಮೂಡಿರೇ ರಾಶಿ ರಾಶಿ ಮುತ್ತು ನಭದ ತುಂಬ ಹೊಳೆದವು ರಾಶಿ ರಾಶಿ ಮುತ್ತು ನಭದ ತುಂಬ ಹೊಳೆದವು ರಾಮಜನ್ಮವಾಯ್ತು ಸಖಿ ರಾಮಜನ್ಮವು. ಚೈತ್ರ ಮಾಸ ಶುದ್ಧ ನವಮಿ ಶುಭ ಮುಹೂರ್ತದಿ ರಾಮಜನ್ಮವಾಯ್ತು ಸಖಿ ರಾಮಜನ್ಮವು ರಾಮಜನ್ಮವು ರಾಮಜನ್ಮವು.